ಸ್ನೇಹಿತರೆ, ಗಂಗಜ್ಜಿ ಅನ್ನುವಂತಹ ಪಾಠವನ್ನ ಎಂ.ಕೆ. ಇಂದಿರಾ ಅವರು ಬರೆದಿದ್ದಾರೆ. ಇವರು ಬಂದ್ಬಿಟ್ಟು ಕನ್ನಡದ ಒಬ್ಬ ಪ್ರಖ್ಯಾತ ಲೇಖಕಿ ಅಂತಾನೆ ಕರಿಬಹುದು. ಅದರಲ್ಲೂ ಪ್ರಮುಖವಾಗಿ ಕನ್ನಡ ಸಾಹಿತ್ಯದಲ್ಲಿ ಇವರು ಬರೆದಂತಹ ಹಲವು ಕಥಾ ಸಂಕಲನಗಳು, ಕಾದಂಬರಿಗಳು ಸಿನಿಮಾ ಕೂಡ ಆಗಿರುವಂಥದ್ದನ್ನು ಕೂಡ ನಾವು ನೋಡ್ತಾ ಹೋಗ್ಬೋದು. ಸ್ನೇಹಿತರೆ, ಇಲ್ಲಿ ಪ್ರಮುಖವಾಗಿ ನಾನು ಹೇಳುವಂಥದ್ದು ಅಂದ್ರೆ ಎಂ.ಕೆ. ಇಂದಿರಾ ಅವರು ಗಂಗಜ್ಜಿ ಅನ್ನುವಂತಹ ಪಾಠವನ್ನ ಬರೆದಿದ್ದಾರೆ. ಈ ಪಾಠದ ವಿಚಾರ ಏನು ಅನ್ನೋದನ್ನ, ಹೈಲೈಟ್ಸ್ ಅನ್ನು ನಾನಿವತ್ತು ನಿಮ್ಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಇಲ್ಲಿ ಗಂಗಜ್ಜಿ ಅನ್ನುವಂಥವ್ರು ಒಬ್ಬ ವಯಸ್ಸಾಗಿರುವಂತ ಅಜ್ಜಿ. ಈ ಒಂದು ಅಜ್ಜಿ ಬಹಳಷ್ಟು ರೀತಿಯ ಪರಿಶ್ರಮಿ. ಹಳ್ಳಿಗಳಲ್ಲಿ ಹಿಂದಿನ ಕಾಲದಲ್ಲಿ ಅಜ್ಜಿಯರು ಯಾವ ರೀತಿ ಕೆಲಸ ಮಾಡ್ತಾ ಇದ್ರು ಅನ್ನೋದಕ್ಕೆ ಗಂಗಜ್ಜಿ ಒಬ್ರು ಸಾಕ್ಷಿ. ಗಂಗಜ್ಜಿಗೆ ಸುಮಾರು ಒಂದು 8 ವರ್ಷ, ಮದುವೆ ಆದ 8 ವರ್ಷದಲ್ಲಿ ಇಬ್ರು ಮಕ್ಕಳು ತೀರಿ ಹೋಗ್ತಾರೆ. ಇಬ್ರು ಮಕ್ಕಳು ತೀರಿ ಹೋದ್ಮೇಲೆ ಅದು ಆದ 4 ವರ್ಷದಲ್ಲಿ, 4 ವರ್ಷ ಅಂದ್ರೆ 8 ವರ್ಷ ಮದುವೆ ಆಗಿ ನಂತರ 12ನೇ ವರ್ಷದಲ್ಲಿ ಅವರಿಗೆ ಗಂಡ ತೀರೋಗ್ತಾರೆ. ಕಾಶಿ ಭಟ್ರು ಕೂಡ ತೀರೋಗ್ತಾರೆ. ಇವ್ರ ಗಂಡ ಬಂದ್ಬಿಟ್ಟು ಈಶ್ವರನ ದೇವಸ್ಥಾನದಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆಗಿನ ಕಾಲದಲ್ಲಿ ಅರ್ಚಕರಿಗೆ ಉಂಬಳಿಯನ್ನ ಕೊಡುವಂತಹ, ಭೂಮಿಯನ್ನ ಕೊಡುವಂತಹ ಸಿಸ್ಟಮ್ ಕೂಡ ಇತ್ತು. ಸೊ ಇಲ್ಲಿ ಗಂಗಜ್ಜಿ ತನ್ನ ಗಂಡನನ್ನ ಕಳ್ಕೊಳ್ತಾಳೆ. ಗಂಡನನ್ನ ಕಳ್ಕೊಂಡಂತಹ ಗಂಗಜ್ಜಿ ಯಾವುದೇ ಕಾರಣಕ್ಕೂ ಬೇಸರ ಮಾಡ್ಕೊಳ್ಳದೆ ತನ್ನ ಒಂದು ಬದುಕನ್ನ ನಡೆಸ್ತಾಳೆ. ಸುಮಾರು ನೋಡಿ, ಮದುವೆ ಆಗಿ 12 ವರ್ಷಕ್ಕೆ ಗಂಡ ಕಳ್ಕೊಂಡ ತಕ್ಷಣನೇ ಏನೋ ಒಂದು ರೀತಿ ನಮ್ಗೆ ಸ್ವಾರ್ಥ ಮತ್ತೆ ನಮ್ದೇ ಆಗಿರುವಂತ ಜವಾಬ್ದಾರಿಗಳು ಇದೆಲ್ಲ ಬಂದ್ಬಿಡುತ್ತೆ ಸಹಜವಾಗಿ. ಅದ್ ಬರಬೇಕಾಗಿದ್ದಂತ ಗಂಗಜ್ಜಿ ಮಾತ್ರ ಬದಲಾಗಿ ಎಲ್ಲರಿಗೋಸ್ಕರ ಬದುಕುವಂತಹ ಒಂದು ಜೀವಿ ಆಗ್ತಾ ಹೋಗ್ತಾರೆ. ಗಂಗಜ್ಜಿ ತನ್ನ ಗಂಡನ್ ಕಳ್ಕೊಂಡ್ಮೇಲೆ ಇಡೀ ಊರಿಗೆ ಆಸ್ತಿಯಾಗಿ ಗಂಗಜ್ಜಿ ಹೇಗೆ ಬದುಕ್ತಾರೆ ಅಂತ ಎಂ.ಕೆ. ಇಂದಿರಾ ಈ ಕಥೆಯಲ್ಲಿ ಹೇಳ್ತಾ ಹೋಗ್ತಾರೆ. ಅದು ಒಂದ್ ಕಡೆ. ಇನ್ನೊಂದು, ತನ್ನ ಒಂದು ನಾದಿನಿ, ನಾದಿನಿ ಅಂದ್ರೆ ತನ್ನ ಗಂಡನ ತಂಗಿ, ತಂಗಿಯ ಗಂಡ ನೆಕ್ಸ್ಟ್ ದೇವಸ್ಥಾನಕ್ಕೆ ಪೂಜಾರಿ ಆಗ್ತಾರೆ. ಹೆಸರಿಗೆ ಮಾತ್ರ ಅವ್ರು ಪೂಜಾರಿ, ಆದ್ರೆ ಅಲ್ಲಿಗೆ ಹಾಲನ್ನ ಅಭಿಷೇಕಕ್ಕೆ ಕಳಿಸುವಂತದ್ದಾಗ್ಲಿ ಇರ್ಬೋದು, ಅಲ್ಲಿಗೆ ಹೂವನ್ನ ಕಳಿಸುವಂತಾಗಿರ್ಬೋದು, ಎಲ್ಲ ಕೆಲಸಗಳನ್ನ ದೇವರಿಗೆ ನೈವೇದ್ಯಕ್ಕೆ ಬೇಕಿರುವಂತ ಮತ್ತೆ ಪ್ರಸಾದಕ್ಕೆ ಮತ್ತೆ ಅರ್ಚನೆಗೆ ಬೇಕಿರುವಂತ ಎಲ್ಲ ವಿಚಾರಗಳನ್ನ ನಿರ್ವಹಿಸ್ತಾ ಇದ್ದಿದ್ದು ಈ ಕಡೆ ಗಂಗಜ್ಜಿ. ಆ ದೇವಸ್ಥಾನದ ವಿಚಾರದಲ್ಲಿ ಅಷ್ಟು ಪಾತ್ರ ನಿಭಾಯಿಸಿದಂತ ಗಂಗಜ್ಜಿ ಊರ್ನವ್ರಿಗೆ ತುಂಬಾನೇ ಉಪಕಾರಿ ಆಗ್ತಾರೆ. ಯಾವ ರೀತಿಯಾಗಿ ಅಂದ್ರೆ, ಊರಿನಲ್ಲಿ ಎಲ್ಲ ಯಾವುದೇ ಒಂದು ಕಾರ್ಯ ಇರಲಿ, ಯಾರಿಗೆ ಒಂದು ಕಾಯಿಲೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಮೆಡಿಸಿನ್ ಕೊಡುವಂಥದ್ದು, ನಾಟಿ ಔಷಧ ಕೊಡುವಂತ ಕೆಲಸ ಮಾಡ್ತಾರೆ. ಹೆರಿಗೆ ಅಂತ ಬಂದಾಗ ಹೆರಿಗೆ ಮಾಡಿಸುವಂಥದ್ದಾಗಿರ್ಬೋದು, ಮಕ್ಕಳಿಗೆ ಕತೆ ಹೇಳುವಂಥದ್ದಾಗಿರ್ಬೋದು. ಒಂದ್ಸಲ ಅಲ್ಲಿ ಪ್ಲೇಗ್ ಬರುತ್ತೆ. ಆ ಪ್ಲೇಗ್ ಬಂದಂತ ಸಂದರ್ಭದಲ್ಲಿ ಜನರೆಲ್ಲ ಊರನ್ನ ತೊರೆದು ಊರಿನಿಂದ ಹೊರಗಡೆ ಹೋಗಿ ನೆಲೆಸಿರ್ತಾರೆ. ಆವಾಗ ಇವಳು ಮಾತ್ರ ಗಂಗಜ್ಜಿ ಊರಿನಲ್ಲಿ ಉಳ್ಕೊಳ್ತಾಳೆ. ಉಳ್ಕೊಂಡಿದ್ದಲ್ದೆ ಊರಿನಲ್ಲಿ ಒಂದು ಮಗುವನ್ನ ಒಬ್ಬ ಆಚಾರಿ ಬಿಟ್ಟು ಹೋಗ್ಬಿಟ್ಟಿರ್ತಾನೆ. ತನ್ನ ಮೊದಲನೇ ಹೆಂಡತಿ ಮಗು ಅದು, ಆ ಮಗುನ ಬಿಟ್ಟೋಗ್ಬಿಡ್ತಾನೆ. ಎರಡನೇ ಹೆಂಡತಿ ಜೊತೆಗೆ ಅವನು ಹೋಗ್ತಾನೆ, ಊರವ್ರಿಗೆಲ್ಲ ಕಾಯಿಲೆ ಬಂದಿದೆ ಅಂತೇಳಿ. ಆದ್ರೆ ಆ ಮಗು ಅಲ್ಲೇ ತೀರ್ಕೊಂಡಿರುತ್ತೆ. ಆ ಮಗುವನ್ನ ತೆಗೆದುಕೊಂಡು ಗುದ್ದಲಿ ಸಲ್ಕೆನ ಒಬ್ಬ ಗಂಡು ಮಗನ್ ತರ ತಗೊಂಡೋಗಿ ಗಂಗಜ್ಜಿ ಏನ್ ಮಾಡ್ತಾರೆ ಅಂದ್ರೆ ಶವ ಸಂಸ್ಕಾರವನ್ನ ಮಾಡಿ ಉಪಕಾರವನ್ನ ಮಾಡ್ತಾರೆ. ಊರವ್ರಿಗೆಲ್ಲ ಒಂದು ಆಶ್ಚರ್ಯ ಇರುತ್ತೆ, ಗಂಗಜ್ಜಿನೂ ಸತ್ತೋಗಿದ್ದಾಳ, ಮೇ ಬಿ ಊರಿನಲ್ಲಿ ಇದ್ಕೊಂಡು ಕಾಯಿಲೆ ಬಂದು ಅಂತ ಅನ್ಕೊಂಡಿರ್ತಾರೆ. ಆ ಕಾಶಿ ಭಟ್ರ ನಂತರ ಏನ್ ಇನ್ನೊಬ್ರು ಅರ್ಚಕರು ಇರ್ತಾರಲ್ಲ, ನಾದಿನಿ ಗಂಡ ಮತ್ತೆ ನಾದಿನಿ, ಅವರಿಬ್ರು ಕೂಡ ಈ ಫ್ಲೇಗಲ್ಲಿ ಸತ್ತೋಗ್ತಾರೆ ಗಂಗಜ್ಜಿಗೆ. ಆದ್ರೆ ಗಂಗಜ್ಜಿ ಮಾತ್ರ ಬದುಕುಳಿತಾರೆ. ಗಂಗಜ್ಜಿ ಊರಿಗೆ ಉಪಕಾರಿಯಾಗಿ ಆ ಮಗುವಿನ ಶವ ಸಂಸ್ಕಾರವನ್ನ ಮಾಡ್ತಾರೆ. ಪ್ರತಿ ಆ ಒಟ್ಟಾರೆ ಆ 15 ದಿನದ ಒಂದು ಫ್ಲೇಗ್ನ ಸಮಯ ಏನಿತ್ತು ಆ ಟೈಮ್ನಲ್ಲಿ ಇವರು ಸುಮ್ಮನೆ ಕೂತ್ಕೊಳ್ಳಲ್ಲ, ಪ್ರತಿ ಸೆಕೆಂಡ್ ಅನ್ನು ಕೂಡ ಯೂಸ್ಫುಲ್ ಆಗಿ ಮಾಡ್ತಾರೆ. ತಿನಿಸುಗಳನ್ನ ಮಾಡಿ ಇಡ್ತಾರೆ, ಎಲ್ಲ ಕೆಲಸಗಳನ್ನ ಮಾಡಿ ಅಜ್ಜಿ ಆ ಒಂದು ದಿನಗಳನ್ನ ಕಳೀತಾಳೆ. ಕಳೆದು ನಂತರದಲ್ಲಿ ಆಕೆಗೆ ಏಜು ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ ಲೇಖಕಿ ಎಂ ಕೆ ಇಂದಿರಾ ಕೂಡ ಅಲ್ಲಿ ಗಜ್ಜುಗಗಳನ್ನ ತೆಗೆದುಕೊಳ್ಳಿಕ್ಕೆ ಆಟ ಆಡ್ತಾರೆ ಉಜ್ಜಿ, ಆ ಗಜ್ಜುಗನ್ನ ತೆಗೆದುಕೊಳ್ಳಿಕ್ಕೆ ಅವ್ರ ಮನೆ ಹತ್ರ ಹೋಗ್ತಾ ಇದ್ರಂತೆ. ಅಲ್ಲಿ ಆಟಗಳನ್ನ ಆಡುವಂಥದ್ದು, ಹಳ್ಳಿಗಾಡಿನ ಆಟಗಳನ್ನ ಗಂಗಜ್ಜಿ ಕಲ್ತಿದ್ಲು, ಹಾಡುಗಳನ್ನ ಕಲ್ತಿದ್ಲು, ಒಳ್ಳೆ ಹಾಡುಗಾರ್ತಿನೂ ಹೌದು. ಬಾಯಲ್ಲಿ ಹಲ್ಲಿಲ್ದೇ ಇದ್ರು ಕೂಡ ರಾಗವಾಗಿ ಆಡುವಂಥದ್ದು ಗಂಗಜ್ಜಿಯ ಒಂದು ವಿಶೇಷತೆ. ಇಷ್ಟೆಲ್ಲ ಇದ್ದಂಥ ಗಂಗಜ್ಜಿ ಮಕ್ಕಳ ಜೊತೆಗೆ ಹೀಗೆ ಕುಂಟೆಬಿಲ್ಲೆ ಆಟ ಆಡುವಂತ ಸಂದರ್ಭದಲ್ಲಿ ಮೆಟ್ಲ ಮೇಲಿಂದ ಬಿದ್ದು ತೀರ್ಕೊಳ್ತಾರೆ ಗಂಗಜ್ಜಿ. ಇಷ್ಟು ವಿಚಾರ ಗಂಗಜ್ಜಿಗೆ ಸಂಬಂಧಪಟ್ಟಂತೆ. ಸ್ನೇಹಿತರೆ, ಇಲ್ಲಿ ಗಂಗಜ್ಜಿಯ ವಿಚಾರವನ್ನ ಎಂ ಕೆ ಇಂದಿರಾ ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಅಂದ್ರೆ ಏಜ್ ಆಯ್ತು ಅಂದ ತಕ್ಷಣನೇ ಅಯ್ಯೋ ನನಗೆ ಎಲ್ಲ ಮುಗೀತು ಅನ್ನುವಂತಹ ರೆಸ್ಟ್ ಟೈಮ್ ಅನ್ನುವಂತಹ ಟೈಮ್ನಲ್ಲಿ this is not a rest time ಅನ್ನುವಂತಹ ವಿಚಾರವನ್ನ ಗಂಗಜ್ಜಿ ಮೂಲಕ ಎಂ ಕೆ ಇಂದಿರಾ ಅವರು ತೋರಿಸುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಗಂಗಜ್ಜಿ ಅಂತವರು ಬೇರೆ ಬೇರೆಯವರಿಗೆ ಜಾತಿ ಧರ್ಮ ಎಲ್ಲದನ್ನು ಮೀರಿ ನಿಂತ್ಕೊಳ್ತಾರೆ. ಈ ವಯಸ್ಸಾದ ತಕ್ಷಣ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಯಾರಾದ್ರೂ ಮನೆಗೆ ಬಂದ್ರೆ ಅವ್ರು ಯಾವ ಜಾತಿಯವರು ಅಂತ ಕೇಳುವಂತಹ ಒಂದು ಆ ಗುಣ ಬಂದ್ಬಿಡುತ್ತೆ ಅವ್ರಿಗೆ. ಅವ್ರದ್ದು ಶಿಷ್ಟಾಚಾರ, ಮೂಢನಂಬಿಕೆ, ಅವು ಒಂದು ಕಂದಾಚಾರಗಳಲ್ಲಿ ಅವರು ಸ್ಟಿಕ್ಕನ್ ಆಗ್ತಾರೆ. ಆದ್ರೆ ಗಂಗಜ್ಜಿ ಇಲ್ಲಿ ಅದರಿಂದ ಫ್ಲೆಕ್ಸಿಬಲ್ ಆಗಿ ಎಲ್ಲರನ್ನು ಜಾತೀಯತೆಯನ್ನ ಮೀರಿ ಅವಳು ಎಲ್ಲರ ಸೇವೆಗೆ ನಿಂತ್ಕೊಳ್ತಾಳೆ. That is Gangajji. ಹಾಗಾಗಿ ಇಲ್ಲಿ ಗಂಗಜ್ಜಿ ಪಾತ್ರದ ಮೂಲಕ ವಯಸ್ಸಾದ ಮೇಲೆ ನಾವು ಜವಾಬ್ದಾರಿಗಳು ಇನ್ನೂ ಜಾಸ್ತಿ ಆಗ್ಬೇಕು, ನಾವು ಇನ್ನೂ ಸಕ್ರಿಯರಾಗಬೇಕು, ಇನ್ನೂ ಹೆಚ್ಚು ಕೆಲಸಗಳು ಮಾಡಬೇಕು, ನಮ್ಮ ವ್ಯಾಪ್ತಿ ವಿಸ್ತರಿಸಬೇಕು, ಎಲ್ಲರಿಗೂ ಉಪಕಾರಿ ಆಗ್ಬೇಕು ಅನ್ನುವ ಎಲ್ಲ ವಿಚಾರಗಳನ್ನ ಎಂ ಕೆ ಇಂದಿರಾ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಇದು ಗಂಗಜ್ಜಿ ಪಾಠದ ಕುರಿತಾದಂಥ ಒಂದಿಷ್ಟು ನನಗೆ ಗೊತ್ತಿರುವಂಥ ಒಂದು ವಿಚಾರಗಳು. ಸೊ ಇದನ್ನೆಲ್ಲ ನೀವು ಒಂದಿಷ್ಟು ನೋಡ್ಕೊಂಡ್ರೆ ಒಂದಷ್ಟು ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಒಟ್ಟಾರೆ ಗಂಗಜ್ಜಿ ಹೇಗೆ ತುಂಬಾನೇ ಸಮಾಜಕ್ಕೆ ಮಾದರಿ ಆಗ್ತಾರೆ ಅನ್ನೋದನ್ನ ನೀವು ಬರೆದ್ರೆ ಒಳ್ಳೆ ಅಂಕ ಬರುತ್ತೆ. ಇಷ್ಟು ಗಂಗಜ್ಜಿ ಕುರಿತಾದಂತಹ ಆ ಪಾಠದ ಬಗ್ಗೆ ಕುರಿತಾದಂತಹ ಒಂದಷ್ಟು ವಿಚಾರಗಳು. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.